ಕೂಡ ಬಹಳ ಒಳ್ಳೆ ಪಿ ಡಿ ಒ ರಾಮನಗರದಲ್ಲಿ ಬಹಳ ಗಟ್ಟಿ ಇದ್ದಾರೆ. ಒಬ್ಬ ಪಂಚಾಯತಿ ಅಧ್ಯಕ್ಷರಾಗಿ ಏನೆಲ್ಲ ಪಂಚಾಯತಿಯ ಡೆವಲಪ್ಮೆಂಟ್ ಮಾಡ್ಬೋದು ಅಂತಕ್ಕಂಥದ್ದು ಚಿಂತನೆ ನಮ್ಮ ಮಂಜಣ್ಣ ಅವರು ಅಧ್ಯಕ್ಷರಾದ್ಮೇಲೆ ಎಂಟೈರ್ ಪಂಚಾಯತಿನ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ. ಮಂಜಣ್ಣಂಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಮಂಜಣ್ಣಂಗೆ ದುಡ್ಡಿನ ಅವಶ್ಯಕತೆ ಇದ್ರೆ ಫೋರ್ಟೀನ್ ಫೈನಾನ್ಸ್ ಅಲ್ಲಿ ಚರಂಡಿ ಕ್ಲೀನ್ ಮಾಡ್ತೀನಿ, ಚರಂಡಿ ಮೇಲೆ ಸ್ಲ್ಯಾಬ್ ಹಾಕ್ತೀನಿ ಅಂತೇಳಿ ದುಡ್ಡು ಮಾಡ್ತಕ್ಕಂಥದ್ದು ರೂಢಿ ಮಾಡ್ಕೊಂಡಿದ್ರು. ಅಂದ್ರೆ ಮಂಜಣ್ಣ ನಂಬರ್ ಒನ್ ಕಾಂಟ್ರಾಕ್ಟರ್, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕಷ್ಟಪಡ್ತಾನೆ, ಸಂಪಾದನೆ ಮಾಡ್ತಾನೆ. ಹಿಂಗೆ ಸಮಾಜ ಸೇವೆಯನ್ನು ಕೂಡ ಯಾರಾದರೂ ಏನಾದ್ರು ಹೇಳಿದ್ರೆ ಅದನ್ನು ಕೂಡ ಮಾಡ್ತಾನೆ. ಕೇವಲ ಇನ್ನು ಎರಡು ತಿಂಗಳಾಗಲಿಲ್ಲ ಮಂಜಣ್ಣ ಚೇರ್ಮನ್ ಆಗಿ, ಎಲ್ಲ ಬ ಈ ಬೇಕಾದಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನಂಬರ್ ಒನ್ ಮುಂಚೂಣಿಯಲ್ಲಿ ಮಂಜಣ್ಣ ನಿಂತಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಹೊಡೆಯುವ ಮುಖಾಂತರ. ಎರಡನೇದು ನಮ್ಮ ಕೃಷ್ಣಪ್ಪ, ನಮ್ಮ ಜಯರಾಮ್, ಇನ್ನು ಊರ್ನವರೆಲ್ಲ ಕೂಡ ಬಹಳ ಚೆನ್ನಾಗಿ ಮಿಲ್ ಸೊಸೈಟಿ ಕಟ್ಟಡವನ್ನು ಕಟ್ಟಿದ್ದಾರೆ. ಹಿಂಗೆ ಹಿಂಗೆ ಈ ಈ ಥರ ಕಟ್ಟಡ ಇರಬೇಕು. ಯಾತಕ್ಕೆ ಅಂದರೆ ರೈತರ ಸಂಸ್ಥೆಗಳು ರೈತರಿಗೋಸ್ಕರ ಇರ್ತಕ್ಕಂಥದ್ದು. ಈಗ ಎಂ ಇ ಕೃಷ್ಣಪ್ಪನವರು ಬೆಂಗಳೂರು ಡೈರಿ ಕಟ್ಟಡ ಕಟ್ಟದೆ ಹೋಗಿದ್ರೆ ಇವತ್ತು ಸಾವಿರಾರು ಜನಕ್ಕೆ ತೊಂದರೆ ಆಗ್ತಿತ್ತು. ಇವತ್ತು ಕುರಿಯನ್ನವರು ಇಡೀ ದೇಶಕ್ಕೆ ಮಾದರಿ. ಚಿಕ್ಕಬಳ್ಳಾಪುರದ ಎಂ ಇ ಕೃಷ್ಣಪ್ಪನವರು ಬೆಂಗಳೂರು ಡೈರಿ ಕಟ್ಟಡ ಕಟ್ಟುವ ಮುಖಾಂತರ ರೈತರಿಗೆ ಬೆನ್ನೆಲುಬಾಗಿ ನಿಂತರು. ಇವತ್ತು ಅವರ ಹೆಸರು ಕೂಡ ಶಾಶ್ವತವಾಗಿ ಉಳಿತದೆ. ಅದೇ ತರ ನಮ್ಮ ಕಾವೇರಿ ಕೃಷ್ಣಪ್ಪ ಇವತ್ತು ಈ ಬೆಂಗಳೂರು ಡೈರಿಗೆ ನಿರ್ದೇಶಕರಾಗಿ ಆಯ್ಕೆ ಆಗ್ಬೇಕಾದ್ರೆ ಸುಮಾರು ವರ್ಷದ ಒಂದು ಕಮಿಟ್ಮೆಂಟ್, ಜನಸಾಮಾನ್ಯರು ಮೆಚ್ಚುವಂತ ಕೆಲಸಗಳು, ಆಮೇಲೆ ಡೈರಿಗೆ ಸಾರ್ವಜನಿಕರಿಗೆ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಎಲ್ಲ ಕೆಲಸವನ್ನ ಮಾಡಿಸ್ಬೇಕು ಅಂತಕ್ಕಂಥ ಕಮಿಟ್ಮೆಂಟ್ ಇರ್ತಕ್ಕಂಥದ್ದು. ಅವರಲ್ಲಿ ಹಣಕಾಸು ಇಲ್ಲದೆ ಇರ್ಬೋದು, ಒಂದು ಕಮಿಟ್ಮೆಂಟ್ ಇದೆ. ನಾನು ಅವರು ಡೈರೆಕ್ಟರ್ ಆದ್ಮೇಲೆ ಹೇಳಿದೆ, ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಮಿಲ್ಕ್ ಸೊಸೈಟಿಗಳಿದೆ ಅಷ್ಟು ಇದೇ ತರ ಕಟ್ಟಡಗಳು ಕಟ್ಟಡಗಳು ಆಗಬೇಕು. ರೈತರು ಹಾಲಾಕುವಾಗ ಅಟ್ಲೀಸ್ಟ್ ನೆಮ್ಮದಿಯಾಗಿ ಒಂದು ಹತ್ತು ನಿಮಿಷ ಕುಳಿತು ಈ ಕಟ್ಟಡ ನಮ್ಮದೇ, ನಾವು ಈ ಕಟ್ಟಡಕ್ಕೆ ಹಾಲಾಕ್ತೇವೆ, ಹದಿನೈದು ದಿವಸಕ್ಕೂ ಏನೋ ಒಂದ್ಸಾರಿ ಪೇಮೆಂಟ್ ಕೂಡ ಬರ್ತದೆ ಅಂತಕ್ಕಂಥದ್ದು ನೆಮ್ಮದಿಯಾಗಿ ಕುಳಿತಕ್ಕಂಥ ಒಂದು ಕಟ್ಟಡ. ನಮ್ಮ ಜಯರಾಮ್ ಬಹಳ ಮುತುವರ್ಜಿ ವಹಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ನಮ್ಮ ಕೃಷ್ಣಪ್ಪ ಕೃಷ್ಣಪ್ಪ ಯಾವಾಗಲೂ ಹೇಳ್ತಾ ಇದ್ರು ನಮ್ಮ ಕಟ್ಟಡ ಆಗಬೇಕು. ಗಂಗಪ್ಪನಹಳ್ಳಿಯ ಎಲ್ಲ ಹುಡುಗರುಗಳು ಕೂಡ ಬಹಳ ಬಹಳ ಮುತುವರ್ಜಿ ಇದ್ದಾರೆ. ಒಂದ್ಸಾರಿ ನನ್ನ ಕೂಡ ಅಟ್ಯಾಕ್ ಮಾಡಿದ್ರು ಇಲ್ಲೇ. ಅಲ್ಲ, ಅಟ್ಯಾಕ್ ಅಂದ್ರೆ ಊರಿನ ಕೆಲಸ ಏನ್ ಮಾಡಿದ್ರಿ ಹೇಳಿ, ಬೇರೆ ವೈಯಕ್ತಿಕವಾಗಿ ಅಟ್ಯಾಕ್ ಏನಿಲ್ಲ, ಅದು ತಪ್ಪು ಅಂತ ನಾನು ಅನ್ಸೋದಿಲ್ಲ. ಒಬ್ಬ ಜನಪ್ರತಿನಿಧಿಗೆ ಕ್ವಶನ್ ಮಾಡದೆ ಹೋದ್ರೆ ಅವನು ಸ್ವೇಚ್ಛ ಆಗ್ಬಿಡ್ತದೆ, ಅವನ ಮನಸ್ಸು ಇಚ್ಛೆ ಆಗ್ಬಿಡ್ತದೆ. ಅವತ್ತು ಈ ದೇವಸ್ಥಾನ ಪೂಜೆ ಮಾಡಿ ಅವರು ಕ್ವಶನ್ ಕೇಳಾದ್ಮೇಲೆ ಈ ಊರಿಗೆ ಏನೇನು ಆಗ್ಬೇಕು ಅಂತಕ್ಕಂಥದ್ದು ಒಂದೊಂದೇ ಒಂದೊಂದೇ ಆಗ್ತಾ ಇದೆ. ಓ, ಈ ಊರಲ್ಲಿ ಎಜುಕೇಟೆಡ್ ಇದ್ದಾರೆ, ಬುದ್ಧಿವಂತರಿದ್ದಾರೆ, ನಾನೇನಾದ್ರೂ ಹೋದ್ರೆ ಕ್ವಶನ್ಸ್ ಕೇಳ್ತಾರೆ, ಶಾಸಕರಾಗಿ ಏನ್ ಮಾಡಿದ್ದೀರಿ, ನಾವೆಲ್ಲ ಏನ್ ಹೇಳಿದೀವಿ, ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ ಅಂತಕ್ಕಂಥದ್ದು ಒಂದು ಭಯ ಕೂಡ ನಮಗೆ ಇರ್ತದೆ.